ಪಾಪ ಆರು ಸರಿ ಜಗದೀಶ್ ಶೆಟ್ಟರ್ ಅವ್ರನ್ನ ಹುಬ್ಬಳ್ಳಿ ಜನತೆ ಆರಿಸ ಬಿ ಜೆ ಪಿ ಪಕ್ಷ ಯಾವುದೇ ಒಬ್ಬ ನಾಯಕ ರಾಜಕಾರಣದಲ್ಲಿ ಬಂದ ತಕ್ಷಣ ಅತ್ಯುನ್ನತ ಪದವಿಯನ್ನೇರಬೇಕು ಅಂತ ಹೇಳಿ ಎಲ್ಲರೂ ಪ್ರಯತ್ನ ಮಾಡ್ತಾರೆ ಕಲ್ಸ ಆರು ಬಾರಿ ಎಮ್ ಎಲ್ ಎ ಜೆ ಪಿ ಪಕ್ಷದ ವಿರೋಧ ಪಕ್ಷದ ನಾಯಕರಾದ್ರು ಮಂತ್ರಿಗಳಾದ್ರು ಮುಖ್ಯಮಂತ್ರಿಗಳಾದ್ರು ಬಿಜೆಪಿಯ ರಾಜ್ಯಾಧ್ಯಕ್ಷ ಆದ್ರೆ ಎಲ್ಲಾ ಸೀಟ್ ನ ಅನುಭವಿಸಿದ್ರು ಈಗ ಆರು ಸರಿ ಕೆತ್ತಿ ಕಳಿಸಿದಂತ ಜನರನ್ನ ಇದನ್ನ ಮಾಡಿಲ್ಲ ಅವರೇ ಅವ್ರನ್ನ ಹೊರಗಡೆ ಹಾಕಿದ್ದಾರೆ ಹುಬ್ಳಿ ದಾರೋಡ್ದವ್ರೆ ಅವ್ರನ್ನ ಹೊರಗಡೆ ಹಾಕಿದಾರಲ್ಲ ಹೊರಗಡೆ ಹಾಕಿದವರು ಇಲ್ಲಿ ಬಂದು ಇದು ನನ್ನ ಕರ್ಮಭೂಮಿ ಕರ್ಮಭೂಮಿ ಅಂತಂದ್ರೆ ಇದು ನಾವೇನು ಸುಮ್ಮನೆ ಇರಬೇಕು ಈಗ ನಾಳೆ ನಾನು ಹೋಗಿ ಹುಬ್ಳಿಧಾರೋಡ್ಗೆ ಹೋಗಿ ನಾನು ಕರ್ಮಭೂಮಿ ಅಂತಂದ್ರೆ ಒಪ್ಕೋತಾರ ಜನ ನಾವೇನು ಹುಚ್ಚರಿದಿವಿ ನಿಮ್ ಬೆಳಗಾವಿ ಜಿಲ್ಲೆಯ ಜನರಿಗೆ ನಿಮ್ಗೆ ಬಕ್ರ ಮಾಡಕ್ ಬಂದಿದ್ದಾರೆ ಖಂಡಿತವಾಗ್ಲೂ ಲಾಭ ಆಗುತ್ತೆ ಇದು ಗೋಬ್ಯಾಕ್ ಶೆಟ್ಟರ್ ಅನ್ನುವಂಥದ್ದು ಅವರ ಪಕ್ಷದ ಕಾರ್ಯಕರ್ತರೇ ಶುರು ಮಾಡಿದ್ದು ಅವರ ಪಕ್ಷದ ಕಾರ್ಯಕರ್ತರ ಸ್ವಾಭಿಮಾನಕ್ಕೂ ಪೆಟ್ಟು ಬಂದಿದೆ ಮತ್ತು ಇಡೀ ಬೆಳಗಾವಿ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೂ ಕೂಡ ಪೆಟ್ಟು ಬಂದಿದೆ ಇವತ್ತೊಂದು ಸ್ಟೇಟ್ಮೆಂಟ್ ಅವ್ರದ್ದು ನೋಡ್ತಾ ಇದ್ದೆ ನಾನು ಮೋದಿ ಅವರು ವಾರಾಣಸಿಯಲ್ಲಿ ಇದಾರೆ ಆಮೇಲೆ ಯಾರು ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಇವ್ರೇನು ಮೋದಿ ಅಷ್ಟು ದೊಡ್ಡವರ ಇವರು ರಾಹುಲ್ ಗಾಂಧಿ ಅವರು ಅಷ್ಟು ದೊಡ್ಡವರ ಏನ್ ಮಾಡಿದ್ದಾರೆ ಬೆಳಗಾವಿ ಜಿಲ್ಲೆಗೆ ಏನಾದ್ರೂ ಕೊಡುಗೆ ಅವರು ಬೆಳಗಾವಿ ಜಿಲ್ಲೆಗೆ ನಾಚಿಕೆ ಆಗ್ಬೇಕು ಕೋವಿಡ್ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಗೆ ತಮ್ಗೆಲ್ಲರಿಗೂ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾನೆ ಆಕ್ಸಿಜನ್ ಅಲಾಟ್ ಮಾಡಿದಂತ ಆಕ್ಸಿಜನ್ ಯಾಕಂದ್ರೆ ಹುಬ್ಳಿ ಧಾರವಾಡ ಜಿಲ್ಲೆಗೆ ಬೆಳಗಾವಿ ಜಿಲ್ಲೆಯನ್ನು ಹೋಲಿಸಿದ್ರೆ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಜನಸಂಖ್ಯೆ ಇದೆ ಜಾಸ್ತಿ ಜನರಿಗೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಅಲಾಟ್ ಮಾಡಿದಂತ ಆಕ್ಸಿಜನ್ ನ ಹುಬ್ಳಿದಾರ ತಗೊಂಡು ಹೋಗಿದ್ದಾರೆ ನಾನು ಹುಬ್ಳಿನ್ ಧಾರವಾಡನ್ನ ಇದನ್ನ ಇದನ್ನ ಮಾಡ್ತಾ ಇಲ್ಲ ಬಟ್ ಇವರು ಕರ್ಮಭೂಮಿ ಕರ್ಮಭೂಮಿ ಅಂತಾರಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿದ್ರು ಕರ್ಮಭೂಮಿಗೆ ಎಷ್ಟು ನ್ಯಾಯ ಒದಗಿಸಿಕೊಟ್ಟಿದ್ದಾರೆ ಏನ್ ಮಾಡಿದ್ದಾರೆ ಇವರು ಬೆಳಗಾವಿಗೆ ಬಂದು ಕರ್ಮಭೂಮಿ ಅಂತ ಹೇಳಲಿಕ್ಕೆ